ಹದಗೆಟ್ಟಿದ್ದಂಥ ರಸ್ತೆಯನ್ನ ಅಧಿಕಾರಿಗಳು ಸರಿಪಡಿಸಲಿಲ್ಲ. ಹೀಗಾಗಿ ಆ ರಸ್ತೆ ದುರಸ್ತಿಗೆ ಮಹಿಳೆಯರು ಫೀಲ್ಡ್ಗಿಳಿದ್ರು. ಬೆಳಗಾವಿ ಡಿಸಿ ಕಚೇರಿ ಮುಂದಿನ ರಸ್ತೆ ದುರಸ್ತಿ ಮಾಡೋದಕ್ಕೆ ಮಹಿಳೆಯರು ಮುಂದಾದ್ರು. ಸ್ವಂತ ಹಣದಲ್ಲಿ ಸಿಮೆಂಟ್ ಮರಳನ್ನ ತಂದು ರಿಪೇರಿ ಮಾಡಿದ್ದಾರೆ ಮಹಿಳೆಯರು. ರಸ್ತೆ ದುರಸ್ತಿಗೊಳಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧಪಟ್ಟಂಗೆ ಬಹಳಷ್ಟು ಬಾರಿ ಮನವಿ ಸಲ್ಲಿಕೆ ಮಾಡಿದ್ರು, ಆದ್ರೆ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತುಕೊಂಡಿದ್ರು. ಇದರಿಂದ ಬೇಸತ್ತಂತಹ ಸ್ಥಳೀಯರು, ಅದರಲ್ಲೂ ಕೂಡ ಮಹಿಳೆಯರು ಸ್ವಂತ ದುಡ್ಡಲ್ಲಿ ಆ ರಸ್ತೆಯನ್ನ ಸರಿಪಡಿಸಿ ಅಧಿಕಾರಿಗಳ ಅಧಿಕಾರಿಗಳೇ ಮುಜುಗರಕ್ಕೆ ಈಡಾಗುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಸ್ವಂತ ಹಣದಲ್ಲಿ ಸಿಮೆಂಟ್ ಮರಳು ತಂದು ರಿಪೇರಿ ಮಾಡಿರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ವಿ. ಪ್ರತಿನಿತ್ಯ ಲಕ್ಷಾಂತರ ಗಾಡಿ ಸಂಚಾರ ಮಾಡುವಂತಹ ರಸ್ತೆ ಇದು. ಡಿಸಿ ಕಚೇರಿ ಮುಂಭಾಗದಲ್ಲಿರುವಂತಹ ರಸ್ತೆ. ಎಷ್ಟೇ ಮನವಿ ಮಾಡಿದ್ರೂ ಕೂಡ ಅಧಿಕಾರಿಗಳು ಇತ್ತ ಕಡೆ ನೋಡ್ಲಿಲ್ಲ, ರಸ್ತೆ ದುರಸ್ತಿಗೊಳಿಸಲಿಲ್ಲ. ಹಾಗಾಗಿ ಮಹಿಳೆಯರೇ ತಮ್ಮ ಸ್ವಂತ ದುಡ್ಡಲ್ಲಿ ಆ ರಸ್ತೆಯನ್ನು ದುರಸ್ತಿ ಮಾಡಿದ್ದಾರೆ.
ಇದರೊಂದಿಗೆ ಇವತ್ತಿನ ಉತ್ತರ ಸಮಾಚಾರವನ್ನ ಮುಗಿಸ್ತಾ ಇದ್ದೀವಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.